ಒಬ್ಬ ಪರಿಸಾಯರಲ್ಲಿ ಹಿರಿಸಭೆಯನವನಾದ ಒಬ್ಬ ವ್ಯಕ್ತಿ, ಅವನ ಹೆಸರೇನಾಗಿದೆ? ನಿಕೋದೇಮ. ಯಹೂದ್ಯರಲ್ಲಿ ಒಂದು ಏನಿತ್ತು, ಒಂದು ದೊಡ್ಡ ಏನಿತ್ತು, ಒಂದು ಹಿರಿ ಸಭೆ ಎಂಬುದಾಗಿತ್ತು. ಹಿರಿಸಭೆಯಲ್ಲಿ ಸದಸ್ಯತ್ವ ಪಡೆದುಕೊಳ್ಳುವುದು ಸಾಧಾರಣ ಕೆಲಸವಲ್ಲ, ಸಾಧಾರಣವಾದಂಥ ಕಾರ್ಯವಲ್ಲ. ಆ ಸಭೆಯಲ್ಲಿ, ಹಿರಿ ಸಭೆಯಲ್ಲಿ ಒಬ್ಬನ ಸದಸ್ಯನೆಂಬುದಾಗಿ ಹೇಳ್ಬೇಕಾದ್ರೆ ದೊಡ್ಡ ಹುದ್ದೆ, ಅದು ದೊಡ್ಡ ಧಾರ್ಮಿಕವಾದಂಥ ಹುದ್ದೆ. ನಿಕೋದೇಮ ಎಂಬ ಹೆಸರಿನ ಅರ್ಥ ಏನು ಗೊತ್ತುಂಟ? ಜಯಶಾಲಿ. ನಿಕೋದೇಮ ಎಂಬ ಹೆಸರಿನ ಅರ್ಥ ಏನು? ಜಯಶಾಲಿ ಎಂಬುದಾಗಿ. ಈ ನಿಕೋದೇಮನ ಕುರಿತ ನೋಡುವುದಾದರೆ, ಒಂದು ರಾತ್ರಿಯಲ್ಲಿ ಕರ್ತನಾದ ಯೇಸು ಕ್ರಿಸ್ತನ ಬಳಿಗೆ ಬರುತ್ತಾನೆ. ಯಾವಾಗ ಬರ್ತಾನೆ? ರಾತ್ರಿಯಲ್ಲಿ ಯೇಸು ಕ್ರಿಸ್ತನ ಬಳಿಗೆ ಬರ್ತಾನೆ. ಏನೆಂಬುದಾಗಿ? ರಾತ್ರಿಯಲ್ಲಿ ಯಾಕೆ ಆತನು ಬರುತ್ತಾನೆ? ಜನರ ಭಯ. ಯಾಕೆ? ಇವತ್ತು ಕೂಡ ಕೆಲವರು ಪ್ರಾರ್ಥನಾ ಕೂಟಕ್ಕೆ ಬರಲಿಕ್ಕೆ ಆಸೆ ಇದೆ, ಅದ್ಭುತ ಪಡ್ಕೊಳ್ಳಿಕ್ಕೆ ಆಸೆ ಇದೆ, ಬಿಡುಗಡೆ ಆಗ್ಲಿಕ್ಕೆ ಆಸೆ ಇದೆ, ಆದರೆ ಜನರು ನೋಡಬಾರದು. ಜನ ನೋಡಿದ್ರೆ ಏನಾಗ್ತದೆ? ಬಹಿಷ್ಕಾರ ಆಗ್ತಾರೆ. ಜನ ನೋಡಿದ್ರೆ ಏನ್ ಮಾಡ್ತಾರೆ? ಅವರ ಸಂಬಂಧವನ್ನು ಮುರಿತಾರೆ. ಅಷ್ಟು ಭಯ.